ज़मीनो ज़मान तुम्हारे लिए, मकीनो मकान तुम्हारे लिए.
सुब्हान अल्लाह, सुब्हान अल्लाह, माशाअल्लाह.
ज़मीनो ज़मान तुम्हारे लिए, मकीनो मकान तुम्हारे लिए, चुनीनो चुना तुम्हारे लिए, बने दो जहां तुम्हारे.
वाह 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 वाह, माशाअल्लाह माशाअल्लाह, सुब्हान अल्लाह.
लौलाक लौलाक लमा खलक़तुल अफलाक, बने दो जहां तुम्हारे लिए, ज़मीनो ज़मान तुम्हारे लिए.
सुब्हान अल्लाह, सुब्हान अल्लाह, माशाअल्लाह.
में ज़ुबान तुम्हारे लिए, बदन में भी जान तुम्हारे लिए, हम आए यहाँ तुम्हारे लिए.
सुब्हान अल्लाह, माशाअल्लाह.
उठे भी वहाँ तुम्हारे लिए, ज़मीनो ज़मान तुम्हारे लिए, मकीनो मकान तुम्हारे
बेशक हक है, वाह.
सुब्हान अल्लाह, सुब्हान अल्लाह, माशाअल्लाह.
ನಿಮ್ಮೆಲ್ಲರ ಮುಖದಲ್ಲಿ ಒಂದು ರೀತಿಯ ಒಂದು ಕಾಂತಿ, ಒಂದು ಪ್ರಕಾಶ, ಮೌನವಾಗಿರುವಂತಹ ರೀತಿಯಲ್ಲಿ ನೀವು ತುಂಬಾ ತದೇಕ ಚಿತ್ತದಿಂದ ಆಲಿಸುತ್ತಿದ್ದನ್ನು ನೋಡುತ್ತಿರುವಾಗ ನನಗೆ ಹೃದಯ ತುಂಬಿ ಬರ್ತಾ ಇದೆ. ಈ ಒಂದು ಕ್ಷಣ, ಈ ಒಂದು ಸಮಯ ಅಲ್ಲಾಹನು ಕಬೂಲ್ ಮಾಡಲಿ.
ಆಮೀನ್.
ಪ್ರಥಮವಾಗಿ ಒಂದು ವಿಚಾರವನ್ನು ನಾನು ನಿಮ್ಮ ಮುಂದಿಡ ಬಯಸುವುದೇನೆಂದರೆ, ನಾವು ಮಲಬಾರ್ ಮಖ್ದೂಮ್ ಪರಂಪರೆಯಲ್ಲಿ ಅಹ್ಲು ಸುನ್ನತಿ ವಲ್ ಜಮಾ ಅದನ್ನ ನಾವು ಸ್ಟಡಿ ಮಾಡ್ತಾ ಇದ್ದೇವೆ, ನಾವು ಮುಂದುವರಿತಾ ಇದ್ದೇವೆ. ಹಾಗೆ ಹನಫಿ ಪಂಗಡ ಹಜ್ರತ್ ಆಲಾ ಹಜ್ರತ್ ಬರವೇಲ್ ಬರೇಲ್ವಿ ಮುಜದ್ದಿದೇ ಇಸ್ಲಾಂ, ಮುಜದ್ದಿದೇ ಆಲಂ ಅನ್ನುವ ಪ್ರಸಿದ್ಧವಾದಂತಹ ಖ್ಯಾತವಾಗಿರುವಂತಹ ಒಂದು ಮಹನೀಯ ವ್ಯಕ್ತಿತ್ವ ಆಲಾ ಹಝ್ರತ್ ಅವರ ಪರಂಪರೆ, ಇವೆರಡನ್ನೂ ಕೂಡ ಒಂದು ತುಲನಾತ್ಮಕವಾಗಿ ನಾವು ತೆಗೆದುಕೊಂಡಾಗ ಎರಡೂ ಕೂಡ ಒಂದೇ ದಾರಿಯಲ್ಲಿ ಸಾಗುವುದನ್ನು ನಮಗೆ ಕಾಣಲು ಸಾಧ್ಯ. ನಾವು ಹನಫಿ ಪಂಗಡ ಆಗಿರ್ಬೋದು, ಶಾಫಿ ಪಂಗಡ ಆಗಿರ್ಬೋದು, ಆದರೆ ಆಧ್ಯಾತ್ಮಿಕತೆಯ ಮಹಾನುಭಾವರ ಆ ದಾರಿಯನ್ನು ನೋಡುವಾಗ, ಅವರ ತರೀಕತ್ ನೋಡುವಾಗ, ಮಶಾಯಿಖೆ ತರೀಕತ್ ನೋಡುವಾಗ ಅದರಲ್ಲಿ ನಮಗೆ ಯಾವುದೇ ಭೇದ, ಯಾವುದೇ ವ್ಯತ್ಯಾಸ ಕಾಣಲು ಸಾಧ್ಯ ಇಲ್ಲ. ಉದಾಹರಣೆಯಾಗಿ ಗೌಸುಲ್ ಆಲಂ ಮೊಹಿದ್ದೀನ್ ಶೇಖ್ ರಲಿಯಲ್ಲಾಹು ತಆಲಾ ಅನ್ಹು ಅವರ ಬಗ್ಗೆ ಆಲಾ ಹಝ್ರತ್ ಹುಜೂರ್ ಅವರು ವ್ಯಾಖ್ಯಾನವನ್ನ ಅವರ ಭಾಷೆಯಲ್ಲಿ, ಜುಬಾನ್ನಲ್ಲಿ ಕೊಡ್ತಾರೆ. ಓ ಕ್ಯಾ ಮರ್ತಬಾ ಲಿಯೇ ಗೌಸ್ ಹೇ ಬಾರಾ ತೇರಾ, ऊंचे ऊंचों को सरों से कदम अला।
ಮಾಶಾಅಲ್ಲಾಹ್, ಮಾಶಾಅಲ್ಲಾಹ್.
ಇದು ಮಹಾನರಾದ ಗೌಸುಲ್ ಆಲಂ ರಹಮತುಲ್ಲಾಹಿ ಅಲೈಹಿ. ಅದನ್ನೇ ಮಲಬಾರ್ ನಾವು ಮಖ್ದೂಮ್ ಪರಂಪರೆಯ ನಾವು ಹೇಳೋದು, എല്ലാ മാഷായിഖ മാരോടെ തോളുമ്മൽ ഏകല്ലാറുളാലെ എന്റെ കാലം നോവാർ ഖദമി അലാ റഖബതി കുല്ലി വലി. ಅದನ್ನೇ ಹಜ್ರತ್ ಆಲಾ ಹಜ್ರತ್ರವರು ಹುಜೂರ್ ಹಜ್ರತ್ರವರು ನಮಗೆ ತೋರಿಕೊಡ್ತಾರೆ. ಹಾಗೆ ಆಲಾ ಹಜ್ರತ್ ರಹಮತುಲ್ಲಾಹಿ ಅಲೈಹಿ सारे अख्ताब जहां करते में कैबा के तवाफ, सारे अख्ताब जहां करते में कैबा के तवाफ, कैबा करते हैं तवाफ दरवाला तेरा। ಇದನ್ನ ಅದನ್ನೇ ಮಖ್ದೂಮಿ ಪರಂಪರೆಯಲ್ಲಿ ನಾವು ಹಾಡಿ ಹೋಗ್ತಾ ಇದ್ದೇವೆ. ಕೈಬಾನೆ ಚುಟ್ಟುವಾನ್ ಕುತುಬಾನೋರೆಲ್ಲಾരും ಕೈಬಾ ತಾವಾಫನ್ನು ತಾನ್ ചെയ്യുമെന്നോവാർ.
ಈ ಉದಾಹರಣೆಯನ್ನ ನಿಮ್ಮ ಮುಂದೆ ಇಟ್ಟದ್ದು ಆಧ್ಯಾತ್ಮಿಕತೆಯ ಅದ್ಭುತವಾಗಿರುವಂತಹ ಒಂದು ತರೀಕತಿನಲ್ಲಿ ಶಾಫಿ ಹನಫಿ ಅನ್ನುವ ಭೇದ ಇಲ್ಲ ಅನ್ನುವ ಅತ್ಯಂತ ಮಹತ್ವಪೂರ್ಣವಾಗಿರುವಂತಹ ಒಂದು ವಿಚಾರ. ಯಾರು ಆಲಾ ಹಝ್ರತ್ ಅವರ ಬಗ್ಗೆ ಒಂದು ಚಿಕ್ಕ ಒಂದು ಘಟನೆಯನ್ನ ಇಲ್ಲಿ ನೆನಪಿಸಿಕೊಂಡು ನನ್ನ ವಿಚಾರಗಳಿಗೆ ನಾನು ಮುಂದಾಗ ಮುಂದಾಗ ಅಲಿಗಢ ಯೂನಿವರ್ಸಿಟಿಯ ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿದ್ದ ಜಿಯಾವುದ್ದೀನ್ ಅವರಿಗೆ ಗಣಿತ ವಿಚಾರವಾಗಿ ಒಂದು ಸಂಶಯ ಒಡಮೂಡುತ್ತೆ, ಉತ್ತರ ಸಿಗೋದಿಲ್ಲ. ಹಲವರ ಬಳಿ ಅವರು ಇದನ್ನ ವಿಜ್ಞಾಪನೆ ಮಾಡ್ತಾರೆ, ಇದರ ಬಗ್ಗೆ ಸಮಸ್ಯೆಯನ್ನ ಪರಿಹಾರ ಮಾಡಿ ಕೊಡಿ ಅಂತ. ಆದ್ರೆ ಯಾರು ಸಿಗಲ್ಲ. ಕಟ್ಟ ಕಡೆಗೆ ಅವರು ಜರ್ಮನಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಬರ್ಲಿನ್ನಲ್ಲಿ ಅಲ್ಲಿರುವಂತಹ ಅತಿರಥ ಮಹಾರಥ ಗಣತದ ಗಣಿತದ ಮಹಾರಥರೊಂದಿಗೆ ಚರ್ಚೆ ಮಾಡ್ತಾರೆ. ಆದ್ರೆ ಅವರಿಗೆ ಪರಿಹಾರ ಸಿಗೋದಿಲ್ಲ. ಅವರು ಹೇಳ್ತಾರೆ, ಬರ್ವೇಲ್ವಿಯಲ್ಲಿ ಒಬ್ಬರು ವಿದ್ವಾಂಸರಿದ್ದಾರೆ, ಆಲಾ ಹಝ್ರತ್ ಅವರ ಬಳಿ ನೀವು ಹೋಗ್ಬೇಕು ಅಂತ. ಹಾಗೆ ಅವರಿಗೆ ಆವಾಗ ಅನುಮಾನ ಆಗಿತ್ತು, ಏನು ಇವರು ಹೇಳ್ತಾ ಇದ್ದಾರೆ, ಅದ್ಭುತವಾಯಿತು, ನಾನು ಒಂದು ಗಣಿತದ ಸಮಸ್ಯೆಯನ್ನ ಪರಿಹಾರ ಮಾಡಿ ಕೊಳ್ಳುವುದಕ್ಕಾಗಿ ಜರ್ಮನಿಗೆ ಬಂದಿದ್ದೇನೆ, ಇಲ್ಲಿಂದ ಅವರು ಹೇಳ್ತಾರೆ ನೀವು ಇಂಡಿಯಾಗೆ ಹೋಗಿ ಅಂತ. ಅಲ್ಲೇ ಇದ್ದಾರೆ ಮಹಾನ್ ವಿದ್ವಾಂಸರು, ಅಲ್ಲೇ ಇದ್ದಾರೆ, ಅಲ್ಲಿಗೆ ಹೋಗಿ ಅಂತ. ಹಾಗೆ ಅವ್ರು ಬರ್ತಾರೆ, ಅವ್ರು ಹೇಳಿದಾರ ಅಂತ ಹೇಳಿ ಅನುಮಾನದಿಂದಲೇ ಬರ್ತಾರೆ. ಬಂದು ಸಲಾಂ ಹೇಳಿ ಪರಿಚಯವನ್ನ ಮಾಡಿದ ಮೇಲೆ ಆಲಾ ಹಝ್ರತ್ ಅವರಿಗೆ ಒಂದು ಚೀಟಿಯನ್ನ ಕೊಡ್ತಾರೆ. ಆ ಚೀಟಿಯಲ್ಲಿ ಅವರ ಪ್ರಶ್ನೆಗೆ ಪರಿಹಾರವಿತ್ತು. ಜರ್ಮನಿಗೆ ಹೋಗಿ, ಬರ್ಲಿನ್ಗೆ ಹೋಗಿ ಅಲ್ಲಿ ಸಿಗದ ಪರಿಹಾರ ಆಲಾ ಹಝ್ರತ್ ರಹಮತುಲ್ಲಾಹಿ ಅಲಿಹಿ ಅವರ ಬಳಿ ಗಣಿತದ ವಿಚಾರವಾಗಿ ಲಭಿಸಿತು ಅನ್ನುವಾಗ ಅವರು ಹೇಳಿದ್ರು, ಇದು ಕಲಿತು ಸಿಕ್ಕಿದ್ದಲ್ಲ, ಇಲ್ಮುಲ್ಲ ದುನ್ನಿ, ನೊಬೆಲ್ ಪ್ರಶಸ್ತಿ ಕೊಡುವುದಾದ್ರೆ ಇವರಿಗೆ ಕೊಡಬೇಕು ಅಂತ ಒಂದು ಮಾತನ್ನ ಅವ್ರು ಹೇಳ್ತಾರೆ. ಜಿಯಾವುದ್ದೀನ್ ಅನ್ನುವ ಇದು ಘಟನೆ ಚಾರಿತ್ರಿಕವಾಗಿರುವಂತಹ ಒಂದು ಘಟನೆಯಾಗಿದೆ. ಹಾಗೆ ಮಹಾನುಭಾವರು ಬರೆದ ಆರು ಗಂಟೆಗಳಲ್ಲೇ ದೌಲತುಲ್ ಮಕ್ಕಿಯ ಬಿಲ್ ಮಾದ್ದತಿಲ್ ಗೈಬಿಯ ಅನ್ನುವಂತಹ ಆ ಒಂದು ಎರಡು ಕೈಗಳಿಂದಲೂ ಬರೆದಂತಹ ಗ್ರಂಥ, ಸಾವಿರದ ಐನೂರು ಗ್ರಂಥಗಳನ್ನು ರಚಿಸಿದ್ದರು. ಅದರಲ್ಲಿ ಆರ್ನೂರಕ್ಕಿಂತಲೂ ಹೆಚ್ಚು ದೊಡ್ಡ ದೊಡ್ಡ ಗ್ರಂಥಗಳನ್ನ ಅವರು ರಚನೆ ಮಾಡಿದ್ದಾರೆ.
ಅವರ ಫತ್ವಾ ರಜ್ವಿ ಇಪ್ಪತ್ತೆರಡು ಸಾವಿರ ಪೇಜುಗಳಿರುವಂತಹ ಒಂದು ಗ್ರಂಥವಾಗಿದೆ ಅನ್ನುವಾಗ ಅವರ ಆ ಒಂದು ಮಹತ್ವ, ಅವರ ಸ್ಥಾನ ಯಾವ ರೀತಿಯಲ್ಲಿ ಔಲಿಯಾ ಎ ಕಿರಾಮ್ ಅವರ ಆ ಸಾಲಿನಲ್ಲಿ ಸೇರಿದ ಮಹಾನುಭಾವರಾಗಿದ್ದಾರೆ ಅವರು ಅನ್ನುವುದರಲ್ಲಿ ಸಂದೇಹವಿಲ್ಲ. ಆ ರೀತಿಯ ಮಹಾನುಭಾವರಿಂದ ಧನ್ಯಗೊಂಡ ಈ ಹಿಂದೂಸ್ತಾನ್, ಈ ನಮ್ಮ ನಾಡು. ಅದೇ ರೀತಿ ಚಮನ್ ಶಾ ವಲಿಯುಲ್ಲಾಹ್ ಅವರಂತಹ ಮಹಾನುಭಾವರಿಂದ ಈ ಮಣ್ಣು ಪುಳಕಿತವಾಗಿದೆ, ಧನ್ಯವಾಗಿದೆ, ಭವ್ಯವಾಗಿದೆ. ಮಾನವೀಯತೆಯ ಮಹೋನ್ನತವಾದ ಆ ಹೆಬ್ಬಾಗಿಲಿಗೆ ಅವರೆಲ್ಲರೂ ಕೂಡ ಕಾರಣಕರ್ತರು ಅನ್ನುವುದನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸಬೇಕು.